Aasare TVಯ ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. ಹೌದು ಪ್ರಿಯ ವೀಕ್ಷಕರೇ, ಕರ್ತನ ನಾಮ ಅತಿಶಯ ನಾಮ, ಅದನ್ನು ನಾವು ಆತನ ವಿವಿಧ ನಾಮಗಳ ಬಗ್ಗೆ, ಆತನ ಅತಿಶಯ ಗುಣಾತಿಶಯಗಳ ಬಗ್ಗೆ ನಾವು ತಿಳಿತಾ ಬರ್ತಾ ಇದ್ದೇವೆ. ಹೌದು ಪ್ರಿಯರೇ, ಇಂದು ಕೂಡ ಆ ಒಂದು ಆತನ ವಿಶೇಷವಾದ ಗುಣಾತಿಶಯಗಳ ಬಗ್ಗೆ ತಿಳಿಯಪಡಿಸುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ VJ Abram ಇರುತ್ತಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಪಾಸ್ಟರ್ ಸ್ವಾಗತ.
Praise the Lord.
ಪಾಸ್ಟ್ರೇ, ಇನ್ನೊಂದು ಆವರ್ತಿ ಕರ್ತನ ವಿಶೇಷವಾದ ನಾಮಗಳ ಬಗ್ಗೆ ಅಥವಾ ಗುಣಾತಿಶಯಗಳು ತಿಳಿಯೋದಕ್ಕಾಗಿ ಬಂದಿದೆ. ಇಂದು ಪಾಸ್ಟರ್ ನೀವು ನಮ್ಮ ವೀಕ್ಷಕರಿಗೋಸ್ಕರ ಯಾವ ಒಂದು ವಿಶೇಷ ಗುಣಾತಿಶಯ ಬಗ್ಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕರ್ತನ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾವು ನೋಡಿಕೊಳ್ಳುತ್ತಾ ಬಂದಂಥ ಆ ವಾಕ್ಯದ ಮುಂದಿನ ಭಾಗವನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ವಿಶೇಷವಾಗಿ ನಾವು ಯೆಶಾಯನ ಪ್ರವಾದನೆ 9ನೇ ಅಧ್ಯಾಯ 6ನೇ ವಾಕ್ಯದಿಂದ ನಾವು ಧ್ಯಾನಿಸ್ತಾ ಬಂದಿದ್ದೆವು. ಅದರಲ್ಲಿ ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ಇವತ್ತು ಅದರ ಕೊನೆಯ ಭಾಗವನ್ನು, ಸಮಾಧಾನದ ಪ್ರಭು ಎಂಬವು ಅವನ ಹೆಸರು, ಈ ಭಾಗದಿಂದ ನಾವು ತೆಗೆದುಕೊಳ್ಳುವಂಥವರಾಗಿರೋಣ. ಪ್ರಾರಂಭದಲ್ಲಿ ವಾಕ್ಯವನ್ನು ಒಮ್ಮೆ ನಾವು ಓದಿಕೊಳ್ಳೋಣ, ಆನಂತರ ಕೊನೆಯ ಭಾಗವನ್ನು ನಾವು ಹೈಲೈಟ್ ಮಾಡಿ ಇವತ್ತು ಸ್ಟಡಿ ಮಾಡುವಂಥವರಾಗಿರೋಣ.
ಯೆಶಾಯ 9:6.
ಯೆಶಾಯ 9:6.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು.
ಸಮಾಧಾನದ ಪ್ರಭು ಎಂಬವು ಅವನ ಹೆಸರು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಲೋಕಕ್ಕೆ ಬೇಕು ಸಮಾಧಾನ, ಆದರೆ ಆ ಸಮಾಧಾನ ಎಲ್ಲಿದೆ ಎಂಬುದು ಲೋಕದಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ. ಈ ಸಮಾಧಾನ ಎಲ್ಲಿ ಸಿಗ್ತದೆ, ಹೇಗೆ ಸಿಗ್ತದೆ, ಸಮಾಧಾನಕ್ಕಾಗಿ ಏನು ಮಾಡ್ಬೋದು ಎಂಬಂಥ ಒಂದು ಹುಡುಕಾಟದಲ್ಲಿ ಬಹಳ ಜನ ಇರುವಂಥದ್ದನ್ನು ನಾವು ನೋಡ್ತೇವೆ. ಈ ಸಮಾಧಾನಕ್ಕಾಗಿ ಅನೇಕರು ಅನೇಕ ರೀತಿಯ ಎಂಟರ್ಟೈನ್ಮೆಂಟ್ಗಳಿಗೆ ಹೋಗ್ತಾರೆ, ಕಾಮಿಡಿ ಶೋಗಳಿಗೆ ಹೋಗ್ತಾರೆ. ಇನ್ನು ಸಮಾಧಾನಕ್ಕಾಗಿ ಅನೇಕರು ಅಮಲೇರಿಸಿಕೊಳ್ಳುವಂಥ ಪದಾರ್ಥಗಳನ್ನು ತಿಂತಾರೆ, ಕುಡಿತಾರೆ. ಇದೆಲ್ಲ ಸಮಾಧಾನಕ್ಕಾಗಿ ಮಾಡುವಂಥದ್ದು. ಆದರೆ ನಿಜವಾದ ಸಮಾಧಾನ ಸಿಗುವಂಥದ್ದು ಸಮಾಧಾನದ ಪ್ರಭುವಲ್ಲಿ ಸಿಗ್ತದೆ. ನಿಜವಾದ ಸಮಾಧಾನ ನಮಗೆ ಸಿಗುವಂಥದ್ದು ಸಮಾಧಾನದ ಪ್ರಭುವಲ್ಲಿ. ನೋಡಿ, ಯೆಶಾಯ ಪ್ರವಾದಿ ಯೇಸು ಕ್ರಿಸ್ತರು ಲೋಕದಲ್ಲಿ ಹುಟ್ಟೋದಕ್ಕಿಂತಲೂ 700 ವರ್ಷಗಳ ಹಿಂದೆ ಅವರ ಆತ್ಮಿಕ ಕಣ್ಣಿನಿಂದ ಅಥವಾ ಆ ಒಂದು ಪ್ರವಾದನಾತ್ಮಕ ಕಣ್ಣಿನ ಮೂಲಕವಾಗಿ ಮುಂದೆ ನಡೆಯತಕ್ಕಂಥ ಒಂದು ಘಟನೆಯನ್ನು ನೋಡಿಕೊಂಡು ಅವರು ಹೇಳ್ತಾ ಇದ್ದಾರೆ, ಒಂದು ಮಗು ನಮಗಾಗಿ ಹುಟ್ಟಿದೆ, ಮನುಷ್ಯನಾಗಿ ಒಬ್ಬ ಹುಟ್ಟಿದ್ದಾನೆ, ಆತ ದೇವರು ನಮಗೆ ಕೊಟ್ಟಂಥ ಮಗನಾಗಿದ್ದಾನೆ. ಇನ್ನು ಆತನಿಗೆ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬ ಹೆಸರು ಇರುತ್ತದೆ ಎಂಬುದಾಗಿ. ಆ ಹುಟ್ಟಬೇಕಾಗಿದ್ದಂಥ ಮಗುವಿಗೆ ಸಮಾಧಾನದ ಪ್ರಭು ಎಂಬಂಥ ಹೆಸರು ಇರುತ್ತದೆ ಎಂಬುದಾಗಿ ಯೆಶಾಯ ಪ್ರವಾದಿ ಯೇಸು ಕ್ರಿಸ್ತರು ಹುಟ್ಟೋದಕ್ಕಿಂತಲೂ 700 ವರ್ಷಗಳ ಹಿಂದೆ ತಿಳಿಸಿದ್ದಾರೆ. ಈಗ ಹುಟ್ಟಿ ಆಯಿತು, ಅವರು ಬದುಕಿ ಆಯಿತು, ಅವರು ಮರಣ ಹೊಂದಿ ಆಯಿತು, ಅವರು ಮರಣವನ್ನು ಜಯಿಸಿ ಎದ್ದು ಬಂದು ಕೂಡ ಆಯಿತು. ಈಗ ಅದು ಹೆಚ್ಚು ಕಡಿಮೆ 2000 ವರ್ಷ ದಾಟ್ತಾ ಇದೆ. ಈ ಲೋಕಕ್ಕೆ ಸಮಾಧಾನದ ಪ್ರಭು ಬಂದು ಹೆಚ್ಚು ಕಡಿಮೆ 2000 ವರ್ಷ ದಾಟ್ತಾ ಇದೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಸಮಾಧಾನಕ್ಕಾಗಿ ಯಾರಿಗೆ ಕೂಡ ದೇವ್ರ ಮಾರ್ಗವನ್ನು ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಹಿಂದೆ ಯೆಶಾಯ ಪ್ರವಾದನೆ ಮಾಡುವಾಗ ಸಮಾಧಾನದ ಪ್ರಭು ಮುಂದೆ ಬರ್ತಾನೆ ಅಂತಿತ್ತು. ಆದರೆ ಈಗ ಹಾಗಿಲ್ಲ ಪರಿಸ್ಥಿತಿ. ಸಮಾಧಾನದ ಪ್ರಭು ಬಂದಾಗಿದೆ. ಈಗ ಸಮಾಧಾನವನ್ನು ಹೊಂದ್ಕೊಳ್ಳಿಕ್ಕೆ ಎಲ್ಲಿ ಹುಡುಕಾಡೋದು, ಓಡಾಡೋದು, ಎಲ್ಲಿ ಹೇಗೆ ಏನು ಅಂತ ಕಷ್ಟಪಡೋದು ಬೇಡ. ಸಮಾಧಾನದ ಸೃಷ್ಟಿಕರ್ತನು, ಸಮಾಧಾನದ ಪ್ರಭು ಆಗಿರುವಂಥ ಯೇಸು ಕ್ರಿಸ್ತನ ಬಳಿಗೆ ಬಂದರೆ ಅಥವಾ ಆ ಯೇಸು ಕ್ರಿಸ್ತರು ನಮ್ಮ ಹೃದಯಕ್ಕೆ ಬಂದುಬಿಟ್ರೆ ಸಾಕು, ನಮಗೆ ಸಮಾಧಾನ ದೊರಕಿ ಬಿಡುತ್ತೆ. ಇಲ್ಲಿ ನಾವು ನೋಡ್ತೇವೆ, ಆ ಸಮಾಧಾನದ ಪ್ರಭುವಿನ ಕುರಿತಾಗಿರುವಂಥ ಕೆಲವು ವಾಕ್ಯಗಳನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ನಮಗೆ ಬನ್ನಿ, ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ ಅದರ 27ನೇ ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳೋಣ.
ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಹೆದರದಿರಲಿ.
ನೋಡಿ, ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವಂಥ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ನೋಡಿ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗ್ತೇನೆ. ಈ ಲೋಕದಲ್ಲಿ ಕೆಲವರು ಆಸ್ತಿ ಬಿಟ್ಟು ಹೋಗೋರು ಇರ್ತಾರೆ, ಆದರೆ ಜಗಳ ಬಿಟ್ಟು ಹೋಗಿರ್ತಾರೆ. ಅದರ ಜೊತೆಯಲ್ಲಿ ಆಸ್ತಿ ಬಿಟ್ಟಿರ್ತಾರೆ, ಇನ್ನು ಅದಕ್ಕೆ ಕೆಲವು ಟ್ವಿಸ್ಟ್ಗಳನ್ನು ಬಿಟ್ಟು ಹೋಗಿರ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ವಿಲ್ ಬರೆದು ಹೋಗಿರ್ತಾರೆ. ಆ ವಿಲ್ಲಿನ ಹೆಸರಲ್ಲಿ ಜಗಳ, ಆಸ್ತಿ ಹೆಸರಲ್ಲಿ ಜಗಳ, ಮನೆ ಹೆಸರಲ್ಲಿ ಜಗಳ. ಏನಾದರೂ ಬಿಟ್ಟು ಹೋಗಿದ್ರೆ ಅದನ್ನು ನನಗೆ ಬೇಕು ನನಗೆ ಬೇಕು ಅಂತ ಹೋರಾಡುವವರು, ಕಿತ್ತಾಡುವವರು ತುಂಬ ಜನ. ಆದರೆ ಯೇಸು ಹೇಳ್ತಾ ಇದ್ದಾರೆ, ನಾನು ನಿಮಗೇನು ಬಿಟ್ಟು ಹೋಗ್ತಾ ಇದ್ದೇನೆ ಅಂತೇಳಿದರೆ ಶಾಂತಿಯನ್ನು ಬಿಟ್ಟು ಹೋಗ್ತಾ ಇದ್ದೇನೆ. ಮತ್ತೆ ಹೇಳಿದ್ದಾರೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಇದನ್ನು ನಾವು ನಿಜವಾಗಿ ಧ್ಯಾನ ಮಾಡಬೇಕು. ಏನು ಇದರ ಅರ್ಥ? ನೋಡಿ, ಯೇಸು ಸ್ವಾಮಿ ಆ ದೊಡ್ಡ ಬಿರುಗಾಳಿ ಎದ್ದಂಥ ಸಮಯದಲ್ಲಿ ದೋಣಿಯಲ್ಲಿ ಬಹಳ ಆರಾಮವಾಗಿ ನಿದ್ರೆ ಮಾಡ್ತಾಯಿದ್ರು.
ಭಾಳ ಟೆನ್ಷನ್ ಫ್ರೀಯಾಗಿ ನಿದ್ರೆ ಮಾಡ್ತಾಯಿದ್ರು. ಈಗ ಶಿಷ್ಯರು ಬಂದು ಕುಲುಕಿ ಎಬ್ಬಿಸ್ತಾ ಇದ್ದಾರೆ, ಅಯ್ಯೋ ಸ್ವಾಮಿ ಎದ್ದೇಳು ಎದ್ದೇಳು, ದೊಡ್ಡ ಬಿರುಗಾಳಿ, ನಾವು ಸಾಯ್ತೇವೆ ಸಾಯ್ತೇವೆ, ನಾವು ಸಾಯೋದ್ರಲ್ಲಿ ನಿಮಗೆ ಚಿಂತೆ ಇಲ್ವೋ ಎಂಬುದಾಗಿ. ಸ್ವಾಮಿಗಳ ಅಲ್ಪ ವಿಶ್ವಾಸಿಗಳೇ, ಯಾಕೆ ಭಯಪಡ್ತಾ ಇದ್ದೀರಾ, ಇಷ್ಟೇ ನಾನು ನಂಬಿಕೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾರೆ. ಆನಂತರ ಅವರು ಗಾಳಿಯನ್ನು ಗದರಿಸಿದರು, ಸಮುದ್ರವನ್ನು ಗದರಿಸಿದರು, ಶಾಂತ ಆಯಿತು. ನೋಡಿ, ಅಂಥ ಬಿರುಗಾಳಿಯಲ್ಲಿ ಕೂಡ ನಿದ್ರೆ ಮಾಡಲಿಕ್ಕೆ ಆಗುವಂಥ ರೀತಿಯ ಸಮಾಧಾನ ಅವರ ಹೃದಯದಲ್ಲಿತ್ತು. ಅದನ್ನೇ ನಾವು ತಿಳಿದುಕೊಳ್ಬೇಕಾಗಿರುವಂಥದ್ದು. ಇನ್ನು ಅನೇಕ ಸಂಗತಿಗಳಿದ್ದಾವೆ, ನಾನು ಎಲ್ಲವನ್ನು ಹೇಳಲಿಕ್ಕೆ ನಮಗೆ ಸಮಯ ಸಾಲುವುದಿಲ್ಲ. ನೋಡಿ, ಯೇಸು ಸ್ವಾಮಿನ ಎಂಕ್ವೈರಿ ಮಾಡ್ತಾ ಇದ್ದಾರೆ ಅನ್ನ ಕಾಯಫ ಮೇಲಿಂದ ಮೇಲೆ, ಆಮೇಲೆ ಪಿಲಾತ, ಹೆರೋದ, ಪಿಲಾತ ಮೇಲಿಂದ ಮೇಲೆ. ಅದರಲ್ಲಿ ಭಾಳ ಹೊತ್ತು ಪಿಲಾತ ಎಂಕ್ವೈರಿ ಮಾಡ್ತಾನೆ. ಅಲ್ಲಿ ಎಲ್ಲ ಯೇಸು ಸ್ವಾಮಿ ಸಮಾಧಾನದಿಂದ ಉತ್ತರ ಕೊಟ್ಟಿದ್ದಾರೆ. ಇರಲಿ, ಅದು ಎಂಕ್ವೈರಿ ಅಷ್ಟೇ, ಹೊಡೆದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇನ್ನು ಶಿಲುಬೆ ಹೊತ್ಕೊಂಡು, ಸ್ವಂತ ಶಿಲುಬೆಯನ್ನು ತಾನೇ ಹೊತ್ಕೊಂಡು ಅವರು ಕಪಾಲ ಬೆಟ್ಟ ಅಥವಾ ಗೊಲ್ಗೊತ್ತ ಬೆಟ್ಟ ಅಥವಾ ಕಲ್ವಾರಿ ಅಂತ ಹೇಳ್ತಾರೆ, ಆ ಬೆಟ್ಟವನ್ನು ಹತ್ತಿ ಅಲ್ಲಿ ಶಿಲುಬೆಗೆ ಅವ್ರನ್ನ ಹಾಕ್ತಾರೆ. ಹೋದವರು ಬಂದವರೆಲ್ಲ ಅವ್ರನ್ನ ಗೇಲಿ ಮಾಡ್ತಾ ಇದ್ದಾರೆ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಶಿಲುಬೆಗೆ ಹಾಕಿದಂಥ ಸಿಪಾಯಿಗಳು ಗೇಲಿ ಮಾಡ್ತಾ ಇದ್ದಾರೆ, ಹೋದಂಥ ಬಂದಂಥ ಎಲ್ಲ ಜನ ಗೇಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ರಸ್ತೆ ಪಕ್ಕದಲ್ಲಿ ಜನರು ನೋಡ್ಬೇಕಂತಲೇ ಅಲ್ಲಿ ಹಾಕ್ತಿದ್ರು ಅವರು. ಆಯಿತು, ಅವರು ಬೇರೆಯವ್ರನ್ನ ರಕ್ಷಿಸಿದನು, ತನ್ನನ್ನು ರಕ್ಷಿಸಿಕೊಳ್ಳಲಾರನು, ಈಗ ಇಳಿದು ಬಂದರೆ ನಾವು ಅವನ ನಂಬಿಕೆ ಇಡ್ತೇವೆ, ಏನೆಲ್ಲ ಗೇಲಿ ಮಾಡಿದರು. ಯೇಸು ಅದಕ್ಕೆ ಉತ್ತರ ಕೊಡಲಿಲ್ಲ. ಅದರ ಮಧ್ಯದಲ್ಲಿ ಒಬ್ಬ ನೋಡಿ, ಆ ಶಿಲುಬೆ ಮೇಲೆ ಬಿದ್ದಂಥ ಆ ದುಷ್ಕರ್ಮಿಗಳು, ಕಳ್ಳರು ಅಂತ ಏನು ಹೇಳ್ತಿದ್ರು, ಅವರಲ್ಲಿ ಅವರು ಕೂಡ ಗೇಲಿ ಮಾಡ್ತಾನೆ ಇದ್ರು, ನಿಂದಿಸ್ತಾ ಇದ್ರು. ಕೊನೆಗೆ ಒಬ್ಬನಿಗೆ ಮಾನಸಾಂತರ ಆಯಿತು. ಬಲಗಡೆನೋ ಎಡಗಡೆನೋ ನಮಗೆ ಗೊತ್ತಿಲ್ಲ. ಏನು ಸಾಂಪ್ರದಾಯಿಕವಾಗಿ ಅನೇಕರು ನಂಬ್ತಾರೆ ಬಲಗಡೆ ಇದ್ದ ಕಳ್ಳ ಅಂತ. ಇರ್ಬೋದು, ಬಲಗಡೆ ಇರ್ಬೋದು, ಯಾವುದೇ ಇರ್ಬೋದು. ಅವನು ಹೇಳ್ತಾನೆ, ಸ್ವಾಮಿ ನಿನ್ನ ರಾಜ್ಯವನ್ನು ಪಡ್ಕೊಂಡವನಾಗಿ ಬಂದಾಗ ನನ್ನನ್ನು ನೆನೆಸಿಕೊ. ಇಷ್ಟು ಜನ ಗೇಲಿ ಮಾಡುವುದರ ಮಧ್ಯದಲ್ಲಿ ಆ ಒಂದು ಮಾತು ಹೇಳಿದ ಕೂಡಲೇ ಸ್ವಾಮಿ ಆತನಿಗೆ ಆ ಪ್ರತಿಕ್ರಿಯೆ ನೀಡ್ತಾರೆ. ನಿನಗೆ ನಿಜವಾಗಿ ಹೇಳ್ತೇನೆ ಈ ಹೊತ್ತು, ನಿಜ ನಿಜವಾಗಿ ಹೇಳ್ತೇನೆ, ಈ ಹೊತ್ತು ನೀನು ನನ್ನೊಂದಿಗೆ ಪರದೈಸಿನಲ್ಲಿ ಇರುವಿ. ನೋಡಿ, ಅಷ್ಟು ಈಗ ನಾವು ನೆನೆಸ್ಬೋದು, ಅದೆಲ್ಲ ದೊಡ್ಡ ಮಾತಾ, ಏನು ಅವರು ಅಷ್ಟು ಹೇಳಿದಾಗ ಇವರು ಒಂದು ಮಾತು ಹೇಳಿದ್ದಾರೆ. ಪರಿಸ್ಥಿತಿ ಹೇಗೆ ಅಂತ ನಾವು ವಿಚಾರ ಮಾಡಬೇಕು. ಅವರಿಗೆ ಸರಿಯಾಗಿ ಹೊಡೆದು, ಅವರ ಮೈಯ ಚರ್ಮ ಎಲ್ಲ ಕಿತ್ತಿ ಬರುವ ಹಾಗೆ ಹೊಡೆದು, ಊಟ ಕೊಡದೆ, ನೀರು ಕೂಡ ಕುಡಿಯಲಿಕ್ಕೆ ಕೊಡದೆ, ಹುಳಿ ರಸ ಕೈ ರಸ ಕೊಟ್ಟರು ಅವರಿಗೆ ಕುಡಿಲಿಕ್ಕೆ. ಇದೆಲ್ಲ ಆದಮೇಲೆ ಅವರನ್ನು ಶಿಲುಬೆಗೆ ಹಾಕಿದ್ದಾರೆ. ಶಿಲುಬೆಗೆ ಹಾಕೋದು ಸುಲಭದ ಮರಣ ಅಲ್ಲ, ಅತ್ಯಂತ ವೇದನಾಜನಕವಾದ ಮರಣ. ಈಗ ಅವರು 3 ಮೊಳೆಗಳ ಮೇಲೆ ತೂಗಾಡಬೇಕು.
ನೋಡಿ, ಜೀವಂತ ಆರೋಗ್ಯವಂತ ಶರೀರಕ್ಕೆ ಅಷ್ಟು ಹೊಡೆದು ಈಗ ಮೊಳೆಗಳಲ್ಲಿ, ಅದು ಹೇಗೆ ಮೊಳೆಯಲ್ಲಿ ಹೀಗೆ ಹಿಡ್ಕೊಂಡು ತೂಗಾಡುವುದಲ್ಲ, ಬೆರಳಿನಿಂದ ಹಿಡ್ಕೊಂಡು ತೂಗಾಡುವುದಲ್ಲ, ಕೈಗೆ ಎರಡು ಕೈಗೆ ಮೊಳೆ ಹೊಡೆದಿದ್ದಾರೆ. ಆ ಗಾಯದಲ್ಲಿ ಮೊಳೆ ಇದೆ, ಆ ಗಾಯದಲ್ಲಿ ಆ ಮೊಳೆ ಇದೆ ಮತ್ತು ಆ ಗಾಯದಲ್ಲಿ ಜೋತಾಡಬೇಕು ಅವರು. ಅಂಥ ವೇದನಾಜನಕ ಸ್ಥಿತಿಯಲ್ಲಿ ಅವರೊಳಗೆ ಇದ್ದ ಸಮಾಧಾನ ಎಷ್ಟು ದೊಡ್ಡದು ಅಂತೇಳಿದರೆ, ಕೇಳಿದಂಥ ವ್ಯಕ್ತಿಗೆ ಹೇಳ್ತಾ ಇದ್ದಾನೆ, ಈ ಹೊತ್ತು ನಿನಗೆ ನಿಜ ನಿಜವಾಗಿ ಹೇಳ್ತೇನೆ, ಈ ಹೊತ್ತು ನೀನು ನನ್ನೊಂದಿಗೆ ಪರದೈಸಿನಲ್ಲಿ ಇರುವೆ. ಕೆಳಗೆ ನೋಡಿ ಇದ್ದಂಥ ತಾಯಿ ಮರಿಯಳಿಗೆ ಮತ್ತು ಶಿಷ್ಯ ಯೋಹಾನಿಗೆ, ಈಗೋ ನಿನ್ನ ತಾಯಿ, ಈಗೋ ನಿನ್ನ ಮಗನು ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ನೋಡ್ತೇವೆ, ಆ ಶಿಲುಬೆಗೆ ಹಾಕಿದಂಥ ಆ ಶಿಲುಬೆಯಲ್ಲಿ ಸಪ್ತ ನುಡಿಗಳು ಅಂತೆಲ್ಲ ಇದ್ದಾವೆ, 7 ಪ್ರಸಿದ್ಧವಾದ ನುಡಿ. ಅದರ ಬಗ್ಗೆ ವಿವರಿಸಲಿಕ್ಕೆ ನಮಗೆ ಸಮಯ ಇಲ್ಲ. ಒಂದು ಇಂಪಾರ್ಟೆಂಟ್ ನಮಗೆ ಈ ಒಂದು ಸಬ್ಜೆಕ್ಟಿಗೆ ಲಿಂಕ್ ಇರುವಂಥ ಒಂದು ಮಾತನ್ನು ಹೇಳ್ತೇನೆ ಅಷ್ಟೆ. ಆ ಶಿಲುಬೆ ಮೇಲೆ ಬಿದ್ದಂಥ ಸಮಯದಲ್ಲಿ ಅಷ್ಟು ಜನ ಗೇಲಿ ಮಾಡ್ತಾ ಇದ್ದಾರೆ. ಆಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ತಂದೆಯೇ ತಂದೆ, ಇವರು ಏನು ಮಾಡ್ತಾ ಇದ್ದಾರೆ ಇವರಿಗೆ ಗೊತ್ತಿಲ್ಲ, ನೀನು ಇವ್ರನ್ನ ಕ್ಷಮಿಸು. ನೋಡಿ, ಅವರೊಳಗೆ ಎಷ್ಟು ದೊಡ್ಡ ಸಮಾಧಾನ ಇತ್ತು ಅಂತ ನಾವು ನೋಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಷ್ಟು ದೊಡ್ಡ ಸಮಾಧಾನದಿಂದ ಇದ್ದಂಥ ಕರ್ತನು ಈಗ ನಾವು ಓದಿದಂಥ ವಾಕ್ಯದಲ್ಲಿ ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡ್ತೇನೆ ಅಂತ ಹೇಳಿದರು, ಬಿಟ್ಟು ಹೋಗ್ತೇನೆ ಅಂತ ಹೇಳಿದರು. ನೋಡಿ, ಯಾವ ಬಿರುಗಾಳಿ ಇರ್ಬೋದು, ಯಾರ ಗೇಲಿ ಇರ್ಬೋದು, ಚುಚ್ಚು ಮಾತಿರ್ಬೋದು, ನಿಜವಾಗಿ ಮೊಳೆಯಿಂದ ಚುಚ್ಚಿದ್ದಿರ್ಬೋದು, ಯಾವ ಹಿಂಸೆ ಆಗಿದ್ದಿರ್ಬೋದು, ನೋವಾಗಿದ್ರು, ಅದರ ಮಧ್ಯದಲ್ಲಿ ಸಮಾಧಾನ ಹೊಂದ್ಕೊಳ್ಳಿಕ್ಕೆ ಆಗುವಂಥ ರೀತಿಯ ಅಥವಾ ದೃಢವಾಗಿ ಅಚಲವಾಗಿ ನಿಂತ್ಕೊಳ್ಳಿಕ್ಕೆ ಆಗುವಂಥ ಒಂದು ಸಮಾಧಾನ, ಅದು ದೈವಿಕ ಸಮಾಧಾನ. ಅದು ಯೇಸು ಕ್ರಿಸ್ತನಲ್ಲಿ ಮಾತ್ರ ಉಂಟು. ಅದಕ್ಕೆ ಆತನಿಗೆ ಸಮಾಧಾನದ ಪ್ರಭು ಅಂತ ಹೇಳಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದು ಯೇಸು ಕ್ರಿಸ್ತನಲ್ಲಿ ಹೊರತು ಎಲ್ಲೂ ಇಲ್ಲ. ನೋಡಿ, ಈ ಸಮಾಧಾನವನ್ನು ಹೊಂದಿಕೊಂಡಂಥ ಪೇತ್ರ ನಾಳೆ ಆತನನ್ನು ಕೊಲ್ಲಬೇಕು. ಆ್ಯಕ್ಚುಲಿ ಹೆರೋದ ಕೊಲ್ಲಬೇಕು ಅಂತ ಇದ್ದಾನೆ. ರಾತ್ರಿ ಅವನು ಕಟ್ಟಲ್ಪಟ್ಟವನಾಗಿ ಗಾಢ ನಿದ್ರೆ ಮಾಡ್ತಾ ಇದ್ದಾನೆ. ನಾಳೆ ಆ್ಯಕ್ಚುಲಿ ಅವನನ್ನು ಕೊಲ್ಲಬೇಕು ಅಂತಲೇ ಇದ್ದ ಹೆರೋದ. ಅದು ಪೇತ್ರನಿಗೆ ಕೂಡ ಗೊತ್ತುಂಟು. ಪಸ್ಕ ಹಬ್ಬದ ಮಾರನೇ ದಿನ ಅಥವಾ ಪಸ್ಕ ಹಬ್ಬ ಮುಗಿದ ಮೇಲೆ ಅವನನ್ನು ಕೊಲ್ಲಿಸುವ ಅಂತ ಅವನಿಗೆ ಗೊತ್ತುಂಟು. ಅವನು ಕೊಲ್ಲಿಸಲಿಕ್ಕೆ ವಿಚಾರ ಮಾಡಿದ್ದಾನೆ. ಆದರೆ ಅವನಿಗೆ ಇನ್ನೊಂದು ವಿಷಯ ಗೊತ್ತುಂಟು, ನನ್ನ ದೇವರು ನನ್ನ ಕರ್ತನು ನನಗೆ ವಾಗ್ದಾನ ಮಾಡಿದ್ದಾರೆ, ವೃದ್ಧನಾದ ಮೇಲೆ ಸಾಯುವಿ, ಅವ್ರಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಆತನಿಗೆ ಅಷ್ಟು ಸಮಾಧಾನ ಒಳಗಿತ್ತು. ಇನ್ನು ಸ್ಟೇಫನನಿಗೆ ಕಲ್ಲೊಡಿತಾ ಇದ್ದಾರೆ.
ಕಲ್ಲೊಡೆಯುವಂಥ ಸಮಯದಲ್ಲಿ ಅವನು ಚೀರಾಡಿ ಕೂಗಾಡಿ ಅಯ್ಯೋ ಅಪ್ಪ ಅಮ್ಮ ದೇವರೇ ಯಾಕೆ ಕೈ ಬಿಟ್ಟು ಇದೆಲ್ಲ ಹೇಳಿಲ್ಲ ಅವನು. ಕಲ್ಲಿನ ಪೆಟ್ಟು ತಿಂತಿರುವಾಗಲೇ ಅವನು ದೇವರೇ ಇವರ ಮೇಲೆ ತಪ್ಪನ್ನು ಹೊರಿಸಬೇಡ ಅಂತ ಮಹಾಶಬ್ದದಿಂದ ಕೂಗಿ ಪ್ರಾಣ ಬಿಟ್ಟನು ಅಂತ. ಯಾಕಂದರೆ ಅವರ ಒಳಗಡೆ ಸಮಾಧಾನ ಇತ್ತು. ಯಾಕಂದರೆ ಯೇಸು ಹೇಳಿದ್ದಾರೆ, ನಾನು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಹಾಗಾಗಿ ನೀವೇನಾಗೋದು ಬೇಡ, ನೀವು ಕಳವಳಗೊಳ್ಳೋದು ಬೇಡ, ಹೆದರುವುದು ಬೇಡ. ನಮ್ಮ ಕರ್ತನು ಸಮಾಧಾನದ ಪ್ರಭುವಾಗಿದ್ದಾನೆ. ಇನ್ನೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವಾಗ ನಮಗೆ ಅದೇ ಯೋಹಾನನ ಸುವಾರ್ತೆ 16ನೇ ಅಧ್ಯಾಯ 33ನೇ ವಾಕ್ಯವನ್ನು ಓದಿಕೊಳ್ಳಿ.
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು.
ನೋಡಿ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಸ್ವಾಮಿ ಹೇಳ್ತಿದ್ದಾರೆ, ನೀವು ನನ್ನಲ್ಲಿ ಇರುವುದಾದರೆ ನಿಮಗೆ ಈ ಮನಃಶಾಂತಿ ದೊರಕ್ತದೆ. ಈ ಲೋಕದಲ್ಲಿ ನೋಡಿ, ಕೋಟಿಗಟ್ಟಲೆ ಹಣ ಇರುವವರು ಒಂದಲ್ಲ 10 ತಲೆಮಾರಿನವರು ತಿಂದರೂ ಕೂಡ ಖಾಲಿಯಾಗದಷ್ಟು ಆಸ್ತಿಗಳಂಥವ್ರು ಭಾಳ ಜನ ಇದ್ದಾರೆ. ಆದರೆ ಅವರಿಗೆ ಶಾಂತಿ ಇಲ್ಲ,
ಹೌದು.
ಸಮಾಧಾನ ಇಲ್ಲ. ಅನೇಕರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಡ್ರಗ್ಸನ್ನು ತಿಂತಾ ಇದ್ದಾರೆ. ಡ್ರಗ್ಸಿಗೆ ಸಂಬಂಧಪಟ್ಟಂಥ, ಅಂದರೆ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟ ತಿನ್ನುವಂಥ ಕುಡಿಯುವಂಥ ಪದಾರ್ಥಗಳೆಲ್ಲ ಇದ್ದಾವೆ, ತಗೊಳ್ತಾ ಇದ್ದಾರೆ. ಈ ದಿನಗಳಲ್ಲಿ ನಾವು ನೋಡ್ತೇವೆ, ಅಲ್ಲಿ ಅರೆಸ್ಟ್ ಮಾಡಿದರು, ಇಲ್ಲಿ ಅರೆಸ್ಟ್ ಮಾಡಿದರು. ಡ್ರಗ್ಸನ್ನು ಸಪ್ಲೈ ಮಾಡುವಂಥ ಒಂದು ದೊಡ್ಡ ಜಾಲವೇ ಲೋಕದಲ್ಲಿದೆ, ಒಂದು ದೊಡ್ಡ ಮಾಫಿಯಾ ಗ್ಯಾಂಗ್ ಲೋಕದಲ್ಲಿದೆ. ಯಾರು ಇದರ ಹಿಂದೆ ಹೋಗ್ತಾರೆ ಅಂತ ಹೇಳಿದರೆ ಸಮಾಧಾನ ಇಲ್ಲದವರು. ಹಣ ಇದೆ, ಸೌಂದರ್ಯ ಇದೆ, ಸೆಲೆಬ್ರಿಟಿಗಳು ಕೂಡ. ಏನು ಬರೇ ಬಡವರು ಇದರ ಹಿಂದೆ ಹೋಗ್ತಾರೆ ಅಂತಲ್ಲ, ಬಡವರು ಹೋಗೋದು ಕಡಿಮೆ ಆ್ಯಕ್ಚುಲಿ. ಅವರು ಅದಕ್ಕಿಂತಲೂ ಕಳಪೆ, ತುಂಬ ಕಡಿಮೆ ಹಣದ ಏನು ಅಮಲಿನ ಪದಾರ್ಥಗಳನ್ನು ಕುಡಿತಾರೆ, ಸರಾಯಿ ಆಗಲಿ ಏನೋ ಕುಡಿತಾರೆ. ಸ್ವಲ್ಪ ಅದಕ್ಕಿಂತ ಜಾಸ್ತಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸ್ವಲ್ಪ ಹೆಚ್ಚು ಕಾಸ್ಟ್ ಇರುವಂಥ ವಸ್ತುಗಳನ್ನು ಕುಡಿಲಿಕ್ಕೆ ಹೋಗ್ತಾರೆ, ತಿನ್ನಲಿಕ್ಕೆ ಹೋಗ್ತಾರೆ. ಯಾಕಂತೇಳಿದರೆ ಅವ್ರಿಗೆ ಏನು ಬೇಕು ಅಂತೇಳಿದರೆ ಮನಃಶಾಂತಿ ಬೇಕು. ಕೇಳಿದರೆ ಹೇಳ್ತಾರೆ, ಏನಿದ್ರೆ ಏನು, ಮನಃಶಾಂತಿ ಇಲ್ವಲ್ಲ. ಗಂಡ ಹೆಂಡತಿ ನೋಡ್ಲಿಕ್ಕೆ ಭಾಳ ಚೆನ್ನಾಗಿದ್ದಾರೆ, ಆ ಪರಸ್ಪರ ಹೊಂದಾಣಿಕೆ ಇಲ್ಲ. ಗಂಡ ಹೆಂಡತಿ ಒಳ್ಳೆ ವಿದ್ಯಾವಂತರು, ಇಬ್ಬರಿಗೆ ಕೂಡ PhD ಇರ್ತದೆ, ಆದರೆ ಒಬ್ಬರು ಮುಖ ಕಂಡ್ರೆ ಒಬ್ರಿಗೆ ಆಗಲ್ಲ. ಗಂಡ IAS, ಹೆಂಡತಿ IAS. ನಾನು ಎಷ್ಟೋ ಸಲ ಪೇಪರಲ್ಲಿ ಓದ್ತಾ ಇರ್ತೇನೆ, ಎಷ್ಟೋ ಸಲ ಈ ದಿನಗಳಲ್ಲಿ ಓದಿದ್ದೇನೆ. ಗಂಡ ಹೆಂಡತಿ ಇಬ್ಬರು IAS, ಆದರೆ ಡೈವರ್ಸ್. ಇಷ್ಟಪಟ್ಟು ಮದುವೆಯಾಗಿದ್ದಾರೆ. ನಾನು ಓದಿದ್ದೆ, ಗಂಡ ಹೆಂಡತಿಯಲ್ಲಿ ಒಬ್ಬರು ಫಸ್ಟ್ ರ್ಯಾಂಕ್ IAS ಅಲ್ಲಿ, UPSCಯಲ್ಲಿ ಫಸ್ಟ್ ರ್ಯಾಂಕ್, ಒಬ್ಬರು ಸೆಕೆಂಡ್ ರ್ಯಾಂಕ್, ಅವರೇ ಮದುವೆ ಮಾಡ್ಕೊಂಡಿದ್ದಾರೆ. ಆದರೆ ಕೊನೆಗೆ ಹೊಡೆದಾಡಿ ಏನು ಮಾಡಿದ್ದಾರೆ ಅಂತೇಳಿದರೆ, ನಮಗೆ ಗಂಡ ಹೆಂಡತಿ ಆಗಿರೋದು ಬೇಡ, ಡೈವರ್ಸ್ ಕೊಟ್ಕೊಂಡು ನೀನು ನಿನ್ನ ಪಾಲು ನಾನು ನನ್ನ ಪಾಡಿಗೆ ಹೋಗ್ತೇನೆ ಅಂತ.
ಅಂದರೆ ಎಲ್ಲ ಉಂಟು, ಸಮಾಧಾನ ಇಲ್ಲ. ಆದರೆ ಯೇಸು ಸಮಾಧಾನದ ಪ್ರಭು, ಅವರು ಸಮಾಧಾನ ಕೊಡುವಂಥವರಾಗಿದ್ದಾರೆ. ಆತನಲ್ಲಿ ಮಾತ್ರ ನಮಗೆ ನಿಜವಾದ ಸಮಾಧಾನ ಸಿಗ್ತದೆ. ಯಾಕಂದರೆ ಆತ ಸೃಷ್ಟಿಕರ್ತ. ಆತನ ಮೂಲಕವಾಗಿ ಹೊರತು ಯಾರಿಗೆ ಕೂಡ ಸಮಾಧಾನ ಲೋಕದಲ್ಲಿ ಸಿಕ್ಕೋದಿಲ್ಲ. ಹಣ ಸಿಗ್ಬೋದು, ಅದರಿಂದ ಯಾವ ಸಮಾಧಾನ ಸಿಗ್ತದೆ? ಯಾವ ಸಮಾಧಾನ ಕೂಡ ಸಿಗಲ್ಲ. ಹಣ ಜಾಸ್ತಿ ಆದಷ್ಟು ಸಮಾಧಾನ ಹೋಗ್ತದೆ. ಯಾಕಂತೇಳಿದರೆ ಅಡದಾರಿಯಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಾಗಿದ್ದರೆ ಮತ್ತು IT raid, ಇದು ಇನ್ಕಮ್ ಟ್ಯಾಕ್ಸ್ IT raid ಬರ್ತದೆ, ID ಬರ್ತದೆ, ಅವರು ಬರ್ತಾರೆ, ಇವರು ಬರ್ತಾರೆ, CBI ಬರ್ತಾರೆ, ಅದೊಂದು ವಿಷಯ ಹೆದರಿಕೆ. ಇನ್ನು ಅನೇಕರಿಗೆ ಕಳ್ಳರು ಯಾವ ಕದ್ಕೊಂಡು ಹೋಗ್ತಾರೆ ಅದೊಂದು ಹೆದರಿಕೆ. ಅದರ ಅರ್ಥ ಹಣ ಬೇಡ, ಆಸ್ತಿ ಬೇಡ ಅಂತ ಅರ್ಥ ಅಲ್ಲ. ಹೆಚ್ಚಿದಷ್ಟು ಟೆನ್ಷನ್ ಜಾಸ್ತಿ ಆಗ್ತದೆ. ಇನ್ನು ಒಂದು ಸಲ ದೊಡ್ಡ ರ್ಯಾಂಕಿಗೆ ಬಂದುಬಿಟ್ರೆ, ಹಣದ ಶ್ರೀಮಂತಿಕೆಯ ರ್ಯಾಂಕಲ್ಲಿ ಬಂದುಬಿಟ್ರೆ ಇನ್ನು ಉಳಿಸ್ಕೊಳ್ಬೇಕು, ಹೇಗಾದರೂ ಮಾಡಿ ಉಳಿಸ್ಕೊಳ್ಬೇಕು. ಹಾಗಾಗಿ ನಮಗೆ ನಿಜವಾದ ಮನಃಶಾಂತಿ ಸಿಗುವಂಥದ್ದು ಸಮಾಧಾನದ ಪ್ರಭುವಾಗಿರುವ ಕರ್ತನಲ್ಲಿ ಎಂಬುದನ್ನು ನಮಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಒಂದೆರಡು ವಾಕ್ಯಗಳನ್ನು ಬೇಗ ನಾವು ಓದಿಕೊಳ್ಳೋಣ, ಸಮಯ ದಾಟ್ತಾ ಇದೆ ನಮಗೆ. ರೋಮಪತ್ರಿಕೆ 5ನೇ ಅಧ್ಯಾಯ ಅದರ 8 ಮತ್ತು 10ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಪಡಿಸಿದ್ದಾನೆ.
10ನೇ ವಾಕ್ಯ ಕೂಡ ಓದ್ಕೊಂಡ್ಬಿಡಿ.
ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನ ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆಯಾಗುವುದು ಮತ್ತು ನಿಶ್ಚಯವಲ್ಲವೇ.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಯೇಸು ಕ್ರಿಸ್ತ ಸಮಾಧಾನದ ಪ್ರಭು, ನಮಗೆ ಹೇಗೆ ಸಮಾಧಾನ ದೊರಕ್ತದೆ ಎಂಬುದನ್ನು ನಾವು ತಿಳಿದುಕೊಂಡ್ರೆ ಬಹಳ ಒಳ್ಳೆಯದು. ಸಮಾಧಾನ ಹೇಗೆ ದೊರಕ್ತದೆ, ಯಾಕೆ ಇಲ್ಲ ಸಮಾಧಾನ? ಯಾಕಂತೇಳಿದರೆ ನಾವು ದೇವರಿಂದ ದೂರ ಆಗಿರುವುದೇ ಸಮಾಧಾನದಿಂದ ದೂರ ಇರಲಿಕ್ಕೆ ಕಾರಣ. ಸಮಾಧಾನ ಇರುವುದೇ ದೇವರಲ್ಲಿ. ಎಲ್ಲಿವರೆಗೆ ನಾವು ದೇವರೊಂದಿಗೆ ಸೇರಿಕೊಳ್ಳುವುದಿಲ್ವೋ ಈ ಲೋಕದಲ್ಲಿ ಆ ಸಮಾಧಾನದ ಒಡೆಯನನ್ನು ಈ ಹೃದಯದಲ್ಲಿ, ಪ್ರತಿಯೊಬ್ಬರ ಹೃದಯದಲ್ಲಿ ಒಂದು ಬ್ಲ್ಯಾಂಕ್ ಪ್ಲೇಸ್ ಇದೆ, ಖಾಲಿ ಜಾಗ ಇದೆ. ಅದು ಆತನಿಂದ ಮಾತ್ರ ತುಂಬಲ್ಪಡಬೇಕು, ದೇವರಿಂದ ಮಾತ್ರ, ಸೃಷ್ಟಿಕರ್ತನಿಂದ ಮಾತ್ರ ತುಂಬಲ್ಪಡಬೇಕು. ಆತನಿಗೆ, ಈ ಸಮಾಧಾನದ ಪ್ರಭುವಾಗಿರುವ ಆತನಿಗೆ ಇಲ್ಲಿಗೆ ನಾವು ಆಮಂತ್ರಿಸುವಾಗ ಆತ ನಮ್ಮ ಹೃದಯಕ್ಕೆ ಬಂದಾಗ ಮಾತ್ರ ನಮಗೆ ಸಮಾಧಾನ ದೊರಕ್ತದೆ. ನೋಡಿ, ಆ ಸಮಾಧಾನ ಕೊಡಬೇಕು ಅಂತಲೇ ತಂದೆಯ ದೇವರು ಏನು ಮಾಡಿದರು, ತನ್ನ ಒಬ್ಬನೇ ಮಗನಾಗಿರುವ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಪ್ರಾಣ ಕೊಡುವಷ್ಟರ ಮಟ್ಟಿಗೆ ನಮ್ಮನ್ನು ಪ್ರೀತಿಸಿದರು. ಅದನ್ನೇ ನಾವು ರೋಮ 5:8 ನೋಡ್ತೇವೆ, ಓದಿದ್ದೇವೆ. ಇನ್ನು ಇದರಲ್ಲಿ ಯೋಹಾನ ಅದರ 3:16 ಕೂಡ ಅದನ್ನೇ ನೋಡ್ತೇವೆ. ಇನ್ನು 10ರಲ್ಲಿ ನೋಡ್ತೇವೆ, ಆ ಮಗನ ಮೂಲಕ ನಮಗೆ ಸಮಾಧಾನ ಉಂಟಾಯಿತು ದೇವರೊಂದಿಗೆ. ದೇವರೊಂದಿಗೆ ಸಮಾಧಾನ ಅಂದರೆ ಕಾಂಪ್ರಮೈಸ್, ಕದನ ವಿರಾಮ ಅಂತ ಏನು ಹೇಳ್ತೇವೆ. ಈಗ ಎರಡು ದೇಶಗಳ ಮಧ್ಯದಲ್ಲಿ ದೊಡ್ಡ ಹೊಡೆದಾಟ ಆಗ್ತಾಯಿತ್ತು ಅಥವಾ ಯುದ್ಧ ಆಗ್ತಾಯಿತ್ತು. ಈಗ ಯಾರೋ ಮಧ್ಯಸ್ಥಿಕೆ ವಹಿಸಿ ಏನು ಮಾಡಿದ್ದಾರೆ, ಕದನ ವಿರಾಮ ಬಂದಾಗ ಏನಾಯಿತು, ಎರಡೂ ಕಡೆಯವರಿಗೆ ಒಂದು ಸಮಾಧಾನ ಆಗ್ತದೆ.
ಹಾಗೆ ನಾವು ದೇವರ ವಿರುದ್ಧವಾಗಿ ಏನು ಮಾಡ್ತಾ ಇದ್ದೀವಿ? ವೈರಿಗಳಾಗಿ ಹೋರಾಡ್ತಾ ಇದ್ದೀವಿ ದೇವರ ವಿರುದ್ಧ. ಯಾಕಂದರೆ ದೇವರು ಹೇಳಿದ್ದಕ್ಕೆ ವಿರುದ್ಧವಾಗಿ ಸೈತಾನ ಹಿಂದೆ ಹೋಗಿದ್ದೀವಲ್ಲ. ಈಗ ದೇವರ ಕೃಪೆಯಿಂದ ಯೇಸು ಕ್ರಿಸ್ತನ ಮೂಲಕ ಕದನ ವಿರಾಮ, ನಮ್ಮೆಲ್ಲರ ಶಿಕ್ಷೆಯನ್ನು ಅವರು ಹೊಂದ್ಕೊಂಡ್ಬಿಟ್ಟಿದ್ದಾರೆ, ನಮಗಾಗಿ ಪ್ರಾಣ ಕೊಟ್ಬಿಟ್ಟಿದ್ದಾರೆ. ಈಗೇನಾಯಿತು? ಕದನ ವಿರಾಮ. ಈಗ ನಮಗೂ ದೇವರ ಮಧ್ಯದಲ್ಲಿ ಸಮಾಧಾನ ಉಂಟಾಯಿತು. ನಮಗೂ ದೇವರ ಮಧ್ಯದಲ್ಲಿ ಸಮಾಧಾನ ಉಂಟಾದಾಗ ನಮ್ಮ ಹೃದಯದಲ್ಲಿ ಸಮಾಧಾನ ಅಥವಾ ಸಮಾಧಾನ ಪ್ರಭು ಬಂದುಬಿಟ್ಟಿರ್ತಾರೆ. ಈಗ ಏನಾಗ್ತದೆ? ನಮ್ಮ ಒಳಗಡೆ ಸಮಾಧಾನ ಬಂದರೆ ಏನಾಗ್ತದೆ? ನಮ್ಮ ಮನೆಯಲ್ಲೂ ಸಮಾಧಾನ ಬರ್ತದೆ, ನಾವು ಇರುವ ಸ್ಥಳದಲ್ಲಿ ಸಮಾಧಾನ ಬರ್ತದೆ, ನಮ್ಮ ನೋಡುವವರಿಗೆ ಸಮಾಧಾನ ಆಗ್ತದೆ, ಮಾತಾಡುವವರಿಗೆ ಸಮಾಧಾನ ಆಗ್ತದೆ. ಅದಕ್ಕೆ ನೋಡಿ ಕೀರ್ತನೆಗಳಲ್ಲಿ ಒಂದು ಕಡೆ ಈ ಪ್ರಕಾರ ನೋಡ್ತೇವೆ, ನಾನು ಸಮಾಧಾನ ಪ್ರಿಯನು, ಅವರು ಮಾತಾಡಿದರೆ ಕಲಹಕ್ಕೆ ಬಂದುಬಿಡ್ತಾರೆ ಅಂತ. ಅಂದರೆ ನಾನೊಬ್ಬ ಸಮಾಧಾನದ ಪ್ರಿಯನಾಗಿದ್ದೇನೆ, ಆದರೆ ಸಮಾಧಾನದ ಪ್ರಿಯನಾಗಿದ್ದರೂ ಸಮಾಧಾನದ ಪ್ರಭು ಒಳಗಿಲ್ಲ. ಸಮಾಧಾನ ಇಷ್ಟಪಡ್ತೇನೆ, ಪ್ರಭು ಇಲ್ಲ. ಏನಾಗ್ತದೆ? ಎಲ್ಲದರಲ್ಲಿ ಕಲಹದಲ್ಲಿ ಅಂತ್ಯ ಆಗ್ತದೆ. ಆದರೆ ಸಮಾಧಾನದ ಪ್ರಭು ಇಲ್ಲಿದ್ದಾಗ ನಿಧಾನವಾಗಿ ಕಲಹ ಪ್ರಿಯರು ಕೂಡ ಏನಾಗ್ತಾರೆ ಅಂತೇಳಿದರೆ ನಿಧಾನವಾಗಿ ಸಮಾಧಾನದ ಪ್ರಭುವನ್ನು ಕಂಡುಕೊಳ್ತಾರೆ. ಅವರಿಗೆ ಕೂಡ ಸಮಾಧಾನ ಬೇಕಲ್ವ? ಅವರು ನಿಧಾನವಾಗಿ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಬಂಧು ಬಳಗ ಇರ್ಬೋದು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕರ್ತನ ಕಡೆಗೆ ಬರ್ತಾರೆ. ಸಮಾಧಾನ ಎಲ್ಲ ಕಡೆ ಉಂಟಾಗ್ತದೆ, ಸಮಾಧಾನ ವ್ಯಾಪಿಸ್ತದೆ, ಇದು ಸಮಾಧಾನ ಪ್ರಸಾರಗೊಳ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಮತ್ತು ನಾವು ನೋಡುವಂಥ ಸಮಯದಲ್ಲಿ ಪವಿತ್ರಾತ್ಮನ ಮೂಲಕವಾಗಿ ನಮಗೆ ಸಮಾಧಾನ ಉಂಟಾಗ್ತದೆ. ಅದನ್ನು ಓದ್ಕೊಳ್ಳೋದು ಬೇಡ. ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಪ್ರೀತಿ, ಸಮಾಧಾನ, ಈ ರೀತಿಯಾಗಿ ಪವಿತ್ರಾತ್ಮನ ಫಲದ ಬಗ್ಗೆ ನಾವು ನೋಡ್ತೇವೆ. ಪವಿತ್ರಾತ್ಮ ನಮ್ಮೊಳಗೆ ಬರುವ, ಯೇಸು ನಮ್ಮಲ್ಲಿ ಬರುವಾಗ ಸಮಾಧಾನ ಆಗ್ತದೆ. ಹಾಗೆಯೇ ಯೇಸು ಕ್ರಿಸ್ತರು ಕೊಡುವಂಥ ಪವಿತ್ರಾತ್ಮನ ಮೂಲಕವಾಗಿ ನಮಗೆ ಶಾಶ್ವತವಾದ ಸಮಾಧಾನ ನಮ್ಮ ಹೃದಯದಲ್ಲಿ ಉಂಟಾಗ್ತದೆ. ಇನ್ನು ನಾವು ನೋಡ್ತೇವೆ ಕೊಲೊಸ್ಸೆ ಪತ್ರಿಕೆ 3ನೇ ಅಧ್ಯಾಯ ಅದರ 15ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದ್ದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ.
ನೋಡಿ, ಇಲ್ಲಿ ನೋಡ್ತೇವೆ, ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನ ನಿಂತಿದ್ದು ತೀರ್ಪು ಹೇಳಲಿ. ಈಗ ನಮ್ಮ ಹೃದಯದಲ್ಲಿ ಕ್ರಿಸ್ತನಿಂದಾದ ಸಮಾಧಾನ ಅಥವಾ ಕ್ರಿಸ್ತನು ನಮ್ಮಲ್ಲಿದ್ದು ಕ್ರಿಸ್ತನಿಂದಾದ ಸಮಾಧಾನ ನಮ್ಮಲ್ಲಿದ್ದರೆ ಎಲ್ಲ ಸಿಚುವೇಶನಲ್ಲಿ ನಮಗೇನು ಮಾಡಲಿಕ್ಕೆ ಆಗ್ತದೆ? ಸಮಾಧಾನದಿಂದ ವರ್ತನೆ ಮಾಡಲಿಕ್ಕೆ ಆಗ್ತದೆ. ಯಾಕಂದರೆ ನಮ್ಮ ಬಾಸು ಸಮಾಧಾನ. ರಿವರ್ಸ್ ಕೂಡ ವಿಚಾರ ಮಾಡ್ಬೋದು ನಮಗೆ. ನಮ್ಮ ಬಾಸು ಕೋಪಿಷ್ಟ, ಒಳಗಿರೋದು ಪೂರ್ತಿ ಕೋಪನೇ, ದ್ವೇಷನೇ, ಹಾಗೇನೆ ಹೊಡಿ ಬಡಿನೇ, ಮಾತು ಮಾತಿಗೆ ನಮ್ಮ ಬಾಯಿಂದ ಕೈಯಿಂದ ಏನು ಬರ್ತದೆ? ಹೊಡಿ ಬಡಿ, ಗಲಾಟೆ ಬರ್ತದೆ. ಆದರೆ ಒಳಗಿರುವವನು ಸಮಾಧಾನ, ಪ್ರತಿಯೊಂದಕ್ಕೂ ಸಮಾಧಾನ.
ನೋಡಿ, ನಮ್ಮ ಒಳಗಡೆ ಕ್ರಿಸ್ತನು ಅಥವಾ ಕ್ರಿಸ್ತನಿಂದ ಆದ ಸಮಾಧಾನವು ಇರುವಾಗ ಆ ಸಮಾಧಾನ ಏನಾಗಿರ್ತದೆ? ಯಜಮಾನನಂತಿದ್ದು ತೀರ್ಪು ಹೇಳ್ತದೆ. ದುಡುಕಬೇಡ, ಸುಮ್ಮನೆ ಬೈಬೇಡ, ಜಗಳ ಮಾಡಬೇಡ, ಕಾದಿರುವ, ನಷ್ಟ ಆದರೂ ಪರವಾಗಿಲ್ಲ, ಕಳೆದು ಹೋದರೂ ಪರವಾಗಿಲ್ಲ, ನಿನಗೆ ಲಾಸ್ ಆದರೂ ಪರವಾಗಿಲ್ಲ, ಪರವಾಗಿಲ್ಲ, ಸಹಿಸಿಕೋ, ದೇವರು ನಿನಗೆ ಕೊಡ್ತಾರೆ, ಮತ್ತೊಂದು ಕಡೆ ಕೊಡ್ತಾರೆ. ಮೋಸ ಮಾಡಿದರೂ ನೀನು ಮೋಸ ಮಾಡಬೇಡ, ಅಪಕಾರ ಮಾಡಿದ್ದಾರೆ ನೀನು ಮಾಡಬೇಡ. ಯಾಕಂತ ಹೇಳಿದ್ರೆ ದೇವರು ನಿನಗೆ ಒಂದಲ್ಲ ಒಂದು ಕಡೆ ಕೊಟ್ಟೆ ಕೊಡ್ತಾರೆ. ಯಾಕಂದರೆ ಸಮಾಧಾನ ಇರ್ತದೆ. ಉಳಿದವರ ಬಗ್ಗೆ ದೇವರ ವಾಕ್ಯ ಹೇಳ್ತದೆ, ಅವರು ಹಡಗು ಒಡೆದು ನಷ್ಟಪಟ್ಟವರ ಹಾಗೆ ಇರ್ತಾರೆ ಅಂತ. ಸಮಾಧಾನವೇ ಇಲ್ಲ. ಯಾಕಂದರೆ ಕ್ರಿಸ್ತನಿಂದ ಆದ ಸಮಾಧಾನವನ್ನು ಅವರು ಹೊಂದ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಆವಾಗ ಅವರಿಗೆ ಎಲ್ಲ ಅಯ್ಯೋ ಭಯಂಕರ ಲಾಸ್ ಆಯಿತು, ನಷ್ಟ ಆಯಿತು, ಕಷ್ಟ ಆಯಿತು, ಏನು ಮಾಡೋಣ, ಎಂಥದ್ದು ಮಾಡೋಣ, ಎಂಥ ಉಪಯೋಗ ಇಲ್ಲ, ಬರೀ ನೆಗೆಟಿವ್ ಅನ್ನ ಮಾತಾಡ್ತಾ ಕೂತ್ಕೊಳ್ತಾರೆ. ಸಮಾಧಾನ ಇದ್ದಂಥವನು ಪರವಾಗಿಲ್ಲ, ಎಂಥ ಪರಿಸ್ಥಿತಿ ಇದ್ದರೂ ದೇವರು ಇದ್ದಾನೆ, ನಮ್ಮ ಕರ್ತನಿದ್ದಾನೆ, ಅವರು ಅದ್ಭುತ ಮಾಡ್ತಾರೆ, ಒಂದಲ್ಲ ಒಂದಿನ ನನಗೆ ದೇವರು ಮರಳಿ ಕೊಡ್ತಾರೆ, ನಷ್ಟವಾದದನ್ನು ತಿರುಗಿ ಕೊಡ್ತಾರೆ, ಆರೋಗ್ಯವನ್ನು ಮರಳಿ ಕೊಡ್ತಾರೆ, ನನ್ನ ಕುಟುಂಬನ ಆಶೀರ್ವಾದ ಮಾಡ್ತಾರೆ, ನನಗೆ ಜಾಬನ್ನು ಕೊಡ್ತಾರೆ, ನನಗೆ ಬಿಸ್ನೆಸ್ಸನ್ನು ಸರಿ ಮಾಡಿ ಕೊಡ್ತಾರೆ. ಅವನಿಗೆ ನಿರೀಕ್ಷೆ ಇರುತ್ತೆ, ಅವನು ಪಾಸಿಟಿವ್ ಆಗಿರ್ತಾನೆ. ನೋಡಿ, ಹಾಗಾಗಿ ನಮ್ಮ ಸಮಾಧಾನದ ಪ್ರಭು ಇದ್ದ ಕಡೆ ಏನಿರ್ತದೆ? ಗಲಿಬಿಲಿಗಳು, ಗೊಂದಲಗಳು ಇರುವುದಿಲ್ಲ. ಅದಕ್ಕೆ ವಾಕ್ಯದಲ್ಲಿ ಮತ್ತೊಂದು ಕಡೆ ನಾವು ಕೊರಿಂಥ ಪತ್ರಿಕೆಯಲ್ಲಿ ನೋಡ್ತೇವೆ, ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣನೂ ಅಲ್ಲ.
ಕಾರಣ ಅಲ್ಲ.
ಆತ ನಮ್ಮ ಕರ್ತನು ಸಮಾಧಾನಕ್ಕೆ ಕಾರಣನಾಗಿದ್ದಾನೆ. ನೋಡಿ, ಕೊನೆಯದಾಗಿ ಒಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ಫಿಲಿಪ್ಪಿ ಪತ್ರಿಕೆಗೆ ಬರುವಾಗ ಅದರ 4ನೇ ಅಧ್ಯಾಯ 6 ಮತ್ತು 7ನೇ ವಾಕ್ಯವನ್ನು ಓದಿಕೊಂಡು ಮುಗಿಸೋಣ.
ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು.
ನೋಡಿ, ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು.
ಕಾಯುವುದು.
ಈಗ ನೋಡಿ, ಅಲ್ಲಿ ನೋಡ್ತೇವೆ, ಯಾವ ಸಂಬಂಧವಾಗಿ ಚಿಂತೆ ಮಾಡಬೇಡಿ. ಅದರ ಅರ್ಥ ಚಿಂತೆ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಚಿಂತೆ ಮಾಡಬೇಡ್ರಿ ಅಂತ ಹೇಳಲಿಕ್ಕೆ ಕಾರಣ ಏನು? ಚಿಂತೆ ಮಾಡ್ತಕ್ಕಂಥ ರೀತಿಯ ಪರಿಸ್ಥಿತಿಗಳು ಉಂಟಾಗ್ತವೆ, ಚಿಂತಿತರಾಗುವಂಥ ರೀತಿಯಲ್ಲಿ. ಯೇಸು ಅದೇ ಹೇಳಿದರೆ, ಚಿಂತೆ ಮಾಡಿ ಮಾಡಿ ಏನು ನಿಮಗೆ ಮಾಡಲಿಕ್ಕೆ ಆಗ್ತದೆ? ಅಥವಾ ಒಂದು ಮೊಳ ಉದ್ದ ಬೆಳೀಲಿಕ್ಕಾಗುತ್ತಾ? ಒಂದು ಕೂದಲನ್ನಾದರೂ ಬೆಳ್ಳಗಾದರೂ ಕರ್ರಗಾದರೂ ಮಾಡಲಿಕ್ಕೆ ಆಗುತ್ತಾ? ಚಿಂತೆ ಮಾಡಬೇಡಿ.
ಮತ್ತೆ ನೋಡ್ತೇವೆ, ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಎಲ್ಲ ವಿಷಯಗಳಲ್ಲಿ ಏನು ಮಾಡಬೇಕು? ಕೃತಜ್ಞತೆ. ಕೊರತೆ ಬಂದರೆ ಅದಕ್ಕಾಗಿ ಕೃತಜ್ಞತೆ ಮಾಡಬೇಕು. ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಅರ್ಪಿಸಬೇಕು. ಓ ದೇವರಿಗೆ ಕೊರತೆ ಬಂದದಕ್ಕಾಗಿ ಸ್ತೋತ್ರ. ಸರ್ವ ವಿಷಯದಲ್ಲಿ ಅಂತ ಹೇಳೋ ಕೊರತೆಗಾಗಿ ಕೂಡ ನಾವೇನು ಮಾಡಬೇಕು? ಆತನಿಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡಬೇಕು. ಹಾಗಾಗಿ ನೀನು ಕೊಡುವಂಥದ್ದನ್ನು ನೋಡ್ಲಿಕ್ಕಾಗ್ತದಲ್ಲ ದೇವರೇ, ನನಗೆ ಕೊರತೆ ಬರದಿದ್ದರೆ ನಿನ್ನ ಆ ಒಂದು ಸಹಾಯವನ್ನು ನೋಡಲಿಕ್ಕೆ ಆಗ್ತಿರ್ಲಿಲ್ಲಲ್ಲ, ಅದಕ್ಕಾಗಿ ಕೊರತೆ ಬಂದದಕ್ಕಾಗಿ ಸ್ತೋತ್ರ. ಈಗ ಮತ್ತೇನು, ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ ಅಂದರೆ ನಮಗೆ ಅವಶ್ಯಕತೆ ಇರುವಂಥದ್ದನ್ನು. ಸುಮ್ಮನೆ ನಾವು ನಮ್ಮ ಏನು ಶರೀರದ ಅಭಿಲಾಷೆಗಾಗಿ, ಕಣ್ಣಿನ ಆಶೆಯನ್ನು ತೀರಿಸಲಿಕ್ಕಾಗಿ ಅಥವಾ ಏನು ಒಂದು ಐಷಾರಾಮಿ ಜೀವನಕ್ಕಾಗಿ ನಾವು ಕೇಳುವಂಥದ್ರ ಬಗ್ಗೆ ಇಲ್ಲಿ ಹೇಳಿಲ್ಲ. ನಾವು ಅವಶ್ಯಕತೆ ಅವುಗಳನ್ನು ನಮಗೆ ದೇವರ ಮುಂದೆ ತಿಳಿಸ್ಲಿಕ್ಕೆ ಆಗ್ತದೆ. ಹೇಗೆ ತಿಳಿಸ್ಬೇಕು? ಚಿಂತೆ ಮಾಡದೆ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಅರ್ಪಿಸುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳ ಮೂಲಕ ತಿಳಿಸಬೇಕು. ಆಗ ವಾಕ್ಯ ಹೇಳ್ತದೆ, ನಾವು ಇದನ್ನು ಅರ್ಪಿಸಿದ ಕೂಡಲೇ ಅದು ಕೈಗೆ ಸಿಗ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ಹಾಗೆ ಹೇಳಲಿಲ್ಲ ಅಲ್ಲಿ ವಾಕ್ಯ. ವಾಕ್ಯ ಏನು ಹೇಳ್ತಾ ಇದೆ? ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿ ನಿಮ್ಮ ಹೃದಯಗಳನ್ನು ಯೋಚನೆ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಈಗ ನೋಡಿ, ಹನ್ನ ಎಂಬಂಥ ಒಬ್ಬ ಭಕ್ತೆಯನ್ನು ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ. ಅವಳು ಏನು ಮಾಡ್ತಾಳೆ? ದೇವರ ಬಳಿ ಪ್ರಾರ್ಥನೆ ಮಾಡ್ತಾಳೆ. ಏನು ಪ್ರಾರ್ಥನೆಯಾಗಿತ್ತು? ಎಷ್ಟೋ ವರ್ಷದಿಂದ ನಾನೊಬ್ಬ ಬಂಜೆಯಾಗಿದ್ದೇನೆ, ಮಕ್ಕಳಿಲ್ಲ, ನಾನು ನೊಂದು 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 ಸಾಕಾಗಿದೆ, ನನಗೆ ಒಬ್ಬ ಮಗನನ್ನು ಕೊಡಬೇಕು, ಕೊಟ್ಟರೆ ನಾನು ಸೇವೆಗೆ ಕೊಡ್ತೇನೆ. ಅಲ್ಲಿ ಯಾಜಕ ಕೂಡ ಅಪಾರ್ಥ ಮಾಡ್ಕೊಳ್ತಾನೆ. ಕೊನೆಗೆ ಏನಾಗ್ತದೆ? ಯಾಜಕನಿಗೆ ಮನವರಿಕೆ ಆಗ್ತದೆ, ಆಯಿತು ನಿನ್ನ ಇಷ್ಟದ ಪ್ರಕಾರ ನೀನು ಏನು ಪ್ರಾರ್ಥನೆ ಮಾಡಿ ದೇವರು ನಿನಗೆ ಆಶೀರ್ವಾದ ಮಾಡಲಿ. ಅದಕ್ಕಿಂತ ಮುಂಚೆ ಅವಳ ಪ್ರಾರ್ಥನೆ ದೇವರು ಕೇಳಿಬಿಟ್ಟಿದ್ದ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಆಕೆಯ ಮೋರೆ ಆನಂತರ ಬಾಡಲಿಲ್ಲ, ಆಕೆಯ ಮುಖ ಬಾಡಲಿಲ್ಲ. ಈಗ ನೋಡಿ, ಅವಳು ಮಕ್ಕಳನ್ನು ಕೇಳಿದ್ಲು ಅಥವಾ ಮಗನನ್ನು ಕೇಳಿದ್ಲು. ಪ್ರಾರ್ಥನೆ ಮಾಡಿದ ಕೂಡಲೇ ಮಗ ಸಿಕ್ಕಿದ್ನ?
ಇಲ್ಲ.
ಮಾರನೇ ವಾರ ಸಿಕ್ಕುತ್ತಾ? ಇಲ್ಲ. ಮಾರನೇ ತಿಂಗಳು ಸಿಕ್ಕುತ್ತಾ? ಇಲ್ಲ. ಅದಕ್ಕಾಗಿ ಹತ್ತಿರ ಹತ್ತಿರ ಒಂದು 8-10 ತಿಂಗಳು ಕಾಯಬೇಕು, ಅಥವಾ ಒಂದು 9 ತಿಂಗಳು, ಸರಾಸರಿ 9-10 ತಿಂಗಳು ಕಾಯಬೇಕು. ಒಂದು ದಿನ ಆಯಿತು, 2 ದಿನ ಆಯಿತು, ಒಂದು ತಿಂಗಳಾಯಿತು, ಕೆಲವೊಮ್ಮೆ 2 ತಿಂಗಳಾಯಿತು. ಒಂದೆರಡು ತಿಂಗಳು ಬಂದು ಆದಮೇಲೆ ಏನೋ ಒಂದು ಗುಡ್ ನ್ಯೂಸ್, ಏನೋ ಗರ್ಭಿಣಿ ಇದ್ದೇನೆ ಕಾಣಿಸ್ತದೆ. ನೋಡಿ, ಅಷ್ಟು ದಿನ ಸಹನೆಯಿಂದ ಕಾಯಬೇಕು. ಆದರೆ ದೇವರ ಪ್ರಾರ್ಥನೆ ಮಾಡಿ ಯೇಸು ಕ್ರಿಸ್ತನೆಂಬಂಥ ಸಮಾಧಾನದ ಪ್ರಭುವನ್ನು ಕಂಡುಕೊಂಡ ವ್ಯಕ್ತಿಗೆ ಏನಾಗಿರ್ತದೆ? ಕೊರತೆಗಳ ಮಧ್ಯದಲ್ಲಿಯೂ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಎಲ್ಲ ಗ್ರಹಿಕೆ ಗೊತ್ತಾಗೋದಿಲ್ಲ, ಯಾಕೆ ಇವನು ಇಷ್ಟು ಸಂತೋಷವಾಗಿದ್ದಾನೆ, ಇವನಿಗೆ ಎಲ್ಲ ಕೊರತೆ ಉಂಟು, ಆದರೆ ಭಾಳ ಸಂತೋಷವಾಗಿದ್ದಾನೆ. ಯಾಕಂದರೆ ಗ್ರಹಿಕೆ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ, ಅಂಥ ಸಮಾಧಾನವನ್ನು ನಮಗೆ ಕೊಟ್ಟಿರ್ತಾರೆ. ಅನ್ನ ಯಾಕೆ ಸಂತೋಷವಾಗಿದ್ದೀರಿ? ದೇವರು ನಾನು ಪ್ರಾರ್ಥನೆ ಕೇಳಿದ್ದೇನೆ, ಆಗ ಉತ್ತರ ಸಿಗ್ತಾ ಇಲ್ಲ. ಖಂಡಿತ ದೇವರು ಉತ್ತರ ಕೊಟ್ಟಿದ್ದಾನೆ, ಆದರೆ ಈಗ ಕೈಗೆ ಬಂದಿಲ್ಲ, ಬರುತ್ತದೆ ಒಂದಿನ, ಖಂಡಿತವಾಗಿ ನನ್ನ ಕೈಗೆ ಉತ್ತರ ಬರುತ್ತದೆ. ಅದನ್ನೇ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಮ್ಮ ಕರ್ತನು ಸಮಾಧಾನದ ಪ್ರಭುವಾಗಿದ್ದಾನೆ. ಆತನ ಬಳಿಗೆ ಬರುವಂಥ ಎಲ್ಲರಿಗೆ ಸಮಾಧಾನವನ್ನು ಧಾರಾಳವಾಗಿ ಕೊಡುವಂಥವನಾಗಿದ್ದಾನೆ. ಯಾರಿಗೆ ಕೂಡ ಕೊಡೋದಿಲ್ಲ ಅಂತ ಹೇಳುವಂಥ ಕರ್ತನಲ್ಲ, ಎಲ್ಲರಿಗೆ ಸಮಾಧಾನ ಕೊಡ್ತಾನೆ. ಪ್ರತಿಯೊಬ್ಬೊಬ್ಬರನ್ನ ಸಮಾಧಾನದಿಂದ ತುಂಬಿಸಿ ನಡೆಸ್ತಾನೆ. ಅವರ ಮೂಲಕ ಅನೇಕರಿಗೆ ಸಮಾಧಾನ ಸಿಗುವ ಹಾಗೆ ಮಾಡುವಂಥ ಸಮಾಧಾನದ ಪ್ರಭುವಾಗಿದ್ದಾನೆ.
ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ಖಂಡಿತವಾಗಿ ಆತನು ಸಮಾಧಾನ ಪ್ರಭುವಾಗಿದ್ದಾನೆ. ನಿಮಗೆ ಸಮಾಧಾನದ ಯಾವ್ದು ಕೊರತೆ ಇರುವುದಾದರೆ ಯಾವುದೇ ಮನುಷ್ಯರ ಬಳಿಯಾಗಲಿ ಅಥವಾ ಯಾವುದೇ ಅಮಲು ಪದಾರ್ಥಗಳ ಬಳಿಯಾಗಲಿ ಇನ್ಯಾವುದರ ಬಳಿಗೆ ಓಡಬೇಡಿ. ಸಮಾಧಾನ ಕೊಡುವಾತನು, ಸಮಾಧಾನ ಪ್ರಭುವಾಗಿರುವಂಥ ಯೇಸು ಕ್ರಿಸ್ತನ ಬಳಿ ನೀವು ಬರುವುದಾದರೆ ನಿಮ್ಮೆಲ್ಲ ಅಸಮಾಧಾನ ತೆಗೆದು ಆತನು ಸಮಾಧಾನ ಕೊಟ್ಟು ನಡೆಸುವ ಆತನಾಗಿದ್ದಾನೆ. ಇಲ್ಲರಿಗೆ ಬಂದು ನಮಗೆ ತಿಳಿಸಿಕೊಟ್ಟಿರುವಂಥ ಪಾಸ್ಟರ್ ವಿಜಯ ಅಬ್ರಹಾಂ ವಂದನೆ ತಿಳಿಸ್ತೇನೆ. Thank you pastor.
Praise the Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆ ನಾವು ತಿರುವಂತೆ ಬರಲಿಕ್ಕಿದ್ದೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare TV. ವಂದನೆಗಳು.